ಅಲ್ಲ, ಇವ್ನಿಗೆ ಏನು ಕೇಳಿ ಬಂದಿರೋದು? ಇವನಿಗೆ ಫೋನ್ ಮಾಡಿದ್ರೆ ಎತ್ತುತ್ತಾ ಇಲ್ವಲ್ಲ? ಏನೋ ದೊಡ್ಡ ರೋಗ ಬಂದಿರಬೇಕು ಲೋಫಂಗೆ, ಅದಕ್ಕೆ ಫೋನ್ ಎತ್ತತ್ತಿಲ್ಲ ಇವನು. ಇವನು ಬಾಯಲ್ಲಿ ಇಟ್ಟಾಕ ಇವನ. ಏ ಬಾ, ತಿಂಡಿ ತಿನ್ನು, ತಿಂತೀನಿ ಸುಮ್ಮನಿರಮ್ಮ. ಯಾಕವ ಯಾಕೊಂತಾರ ಇದೆಯಲ್ಲ? ಅಲ್ಲಕನಮ್ಮ, ಫೋನ್ ಮಾಡ್ರಿ ಫೋನ್ ಎತ್ತುತ್ತೆ ಇಲ್ಲ ಇವನು. ನೆನ್ನೆಯಿಂದ ನೋಡ್ತಾವ್ನಿ, ಸರಿಯಾಗಿ ಮಾತಾಡ್ತಾನೆ ಇಲ್ಲ, ಏನೂ ಇಲ್ಲ. ಆ ಪೂಜಾ ಬಂದಿದ್ದಾಳಂತೆ, ಆ ತವಿನಂಗೆ ಆಡ್ತಾವನೆ. ಏನ ಯಾಕೆ ನೀನು ಕೂಟ ಯಾಕೆ ಫೋನ ಮಾತಾಡ್ತಿಲ್ವಾ ಅವನು? ಇಲ್ಲ ಕಣಮ್ಮ, ಫೋನಲ್ಲೇ ಫೋನ್ ಎತ್ತುತ್ತೆ ನೆನ್ನೆಯಿಂದನೂ. ನೆನ್ನೆ ಸಂಜೆ ಒಂದ್ಸತಿ ಎತ್ತದ ಮಾಡ್ತೀರಿ, ಒಂದು ಐದು ನಿಮಿಷ ಬಿಟ್ಕೊಂಡ್ಬಿಟ್ಟು ಫೋನೇ ಮಾಡಿಲ್ಲ. ಆಚೆ ಮುಂಚಾಗಿ ಹನ್ನೆರಡು ಗಂಟೆ ಒಂದು ಗಂಟೆ ಗಂಟ್ಲು ಮಾತಾಡ್ತಿದ್ದ. ಈ ರಮ್ಮ ಹಿಂಗೆ ಆಡ್ತಾ ಇದ್ದಾನು ಇವನು. ಅವಳು ಬಂದ್ಮೇಲೆ ಹೋಗೋ ಹೋಗೋ ನೀನು ಬುದ್ಧಿ ಲಕ್ಕತ್ತೆ. ತಳ್ಳ ತಳ್ದೆ ಜೋರಾಗಿ ಬಿದ್ದಿ ಸಾಯಂಗ್ ತಳ್ದಾನೆ ಬಿಟ್ಟು ಬದಿಕಳಂಗ್ ತಳ್ಳಿದಿ ನೋಡು ಎಷ್ಟ್ರ ಮಟ್ಕೆ. ಮಾ ಮೆತ್ತ ಮಾತಾಡು, ನೀನು ಸರಿಯಲ್ಲ, ನೀನು ಮಾತ್ ಕಲ್ತಿರೋಳು ಏನ್ ಹಿಂಗೆ ಮಾತಾಡ್ತಿದಿ ನೀನು? ಏನೋ ಕಾಣಕನವ, ನನಗಂತೂ ಒಂದು ಗೊತ್ತಾಯ್ತಿಲ್ಲ. ಮತ್ತೆ ಇನ್ನೇನು ಹಿಂಗಾದ್ರೆ ಫೋನ್ ಮಾಡಿದ್ರೆ ಫೋನ್ ಎತ್ತಕ್ಕಿಲ್ಲ ಅಂದ್ರೆ ಏನು ಅರ್ಥ ನೋಡು. ಅವನು ಯಾವುದೇ ಕಾರಣಕ್ಕೂ ಅವಳ ಕಡೆಗೆ ಒಲಿಬೇಡ್ದು ಮನ್ಸು, ಆ ಥರ ನೋಡ್ಕೊ. ನಿನ್ನ ಬುಟ್ಟಿ ಅಲ್ಲಾಡ್ಬೇಡ್ದು, ಆ ಥರ ಇರ್ಬೇಕು ನೀನು. ಅದು ಏನು ನನ್ನ ಮಗಳಾಗ ಹುಟ್ಟಿ ಏನು ಪ್ರಯೋಜನ ಇಲ್ಲ ಕತ್ಬಿಡು ನೀನು. ಫೋನ್ ಮಾಡಿಬಿಟ್ಟು ಮಾತಾಡು, ಹುಷಾರಿಲ್ಲ ಹಂಗೆ ಹಿಂಗೆ ಅಂತ ಏನಾದ್ರು ಹೇಳು, ಬರಕ್ಕೆ ಹೇಳು. ಹೊರ್ಗಡೆಗೆಲ್ಲಾರು ಹೋಗಿ ಸುತ್ತಾಡ್ಕೊ ಬರೀವ್ರಿ ನೀವು. ಸರಿ ಆಯಿತು ತಾಡು, ಫೋನ್ ಮಾಡ್ತೀನಿ. ಮಾಡು ಮಾಡು. ನಿನ್ಗೆ ಏನಾದ್ರು ತಗೊಬತ್ತೀನಿ ತಿನ್ನಕ್ಕೆ. ಹೋಗಮ್ಮ, ನಂಗೆ ಏನು ಬೇಡ. ನಂಗೆ ನಿಜಕ್ಕೂ ಅವ್ನು ಆಡ್ತಾರೆ ನೋಡಿದ್ರೆ ತಲೆ ಕೆಟ್ಟದಂಗೆ ಆಯ್ತು. ಅದಕ್ಕೆ ನಮ್ಮ ಯಾಕೆ ಅಜ್ಜಿ ಇಷ್ಟೊಂದು ಲೇಟ್ ಮಾಡ್ತಾಯಿದ್ದು ಅಂತಾಗೆ ಸಿಂಪಲಾಗೆ ಮದುವೆ ಮಾಡ್ಕೊಬಿಟ್ಟಿರೋ ಆಗೋದು ಬೇಗ. ಅವಳು ಬೇರೆ ಬುದ್ಧಿವಂತ ಹೆಂಗೆ ಆಡಳಂತೆ ಕಣಮ್ಮ. ಆಗ್ಲೇ ದಡ್ಡ ದಡ್ಡ ಮಾತಾಡ್ತಿದ್ಲ, ನಂಗೆ ಮಾತಾಡಕ್ಕಿಲ್ವಂತೆ ಅವನ ಹೆಂಗೆ ಅಂತಿದೆ. ಈಗ ಪೂಜಾ ಭಾಳ ಬುದ್ಧಿವಂತೆ ಆಗೋಳೆ ಅಂತ. ಅಲ್ಲ ಕಣಮ್ಮ, ಯಾವ ಥರ ಅವಳನ್ನ ಬರೀ ಅವಳ ಹೆಸ್ರೇ ಕಣಮ್ಮ. ಅಲ್ಲ ಸತ್ತೋಗಳೆ ಅಂತ ಅಂದ್ರೂ ಅವಳ ಹೆಸ್ರನ್ನೇ ಮಾತಾಡ್ತಿದ್ದ. ಈಗಲೂ ಹಂಗೆ ಕಣಮ್ಮ, ಬರೀ ಪೂಜಾ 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 ಅಂತ ಜಪ ಮಾಡ್ತಾನೆ ಅವಳ ಹೆಸ್ರ. ಇನ್ನೇ ನಿನ್ನ ಹಂಗೆ ಆಡಿದ್ರೆ ನೀನು ಯಾವ್ದಕ್ಕೂ ಪ್ರಯತ್ನಕ್ಕಿಲ್ಲಕ್ಕ ತಾಕು. ಇನ್ಗೂಟೆ ಸುತ್ತಾಗ ಮಾಡ್ಕೊಳ್ದಾನೆ ಬಿಟ್ಟು ಇನ್ನೂ ನೀನು ಕತೆ ಹೊಡಿತಾ ಕುಂತಿದ್ದಿ ಕತೆಯ. ಏನಾರು ಮಾಡ್ಕೊಬ, ನಮ್ಗೆ ಏನು ಹೇಳಿದ್ರೆ ನೀವು ಕೇಳಕ್ಕಿಲ್ಲ, ಸುಮ್ಮನೆ ಆಡ್ತಿದ್ರಿ. ನನಗೆ ಹೇಳೋದು ಅದಕ್ಕೆ. ಮತ್ತೆ ಫೋನ್ ಮಾಡಿಗ ಈಗ ಫೋನ್ ಮಾಡ್ಬಿಟ್ಟು ನಂಗೆ ಹುಷಾರಿಲ್ಲ ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತ ಅನ್ನು, ಬಂದು ಕರ್ಕೊಂಡು ಹೋಗುವನು, ಹೋಗ್ಬಿಟ್ಟು ಬರೀವ್ರಂತೆ ಸಂದ ಸುತ್ತಾಡ್ಕೊಂಡು. ಸರಿ ಅಮ್ಮ ಆಯಿತು, ಮಾಡು ಫೋನ, ನಿನ್ಗೆ ಏನಾರು ತಿನ್ನಕ್ಕೆ ತಂದ್ಕೊಟ್ಟನು. ಹಲೋ,
ಹೇಳೇ.
ಏನಪ್ಪ ಏನು ಸಾವ್ಕಾರರು ಫೋನ್ ಎತ್ತೈತೆ ಇಲ್ವಲ್ಲ, ಬದುಕಿದ್ಯಾ ಸತ್ತಿದ್ಯಾ ಅಂತ ಒಂದು ಫೋನ್ ಮಾಡು ಕೇಳಿಲ್ಲ.
ಏ ಹೇಳು, ಸ್ವಲ್ಪ ಕೆಲಸದಲ್ಲಿ ಏನೋ ಒಂದು ಸ್ವಲ್ಪ ಬ್ಯುಸಿ ಇದೆ ಕತೆ.
ಏನು ಬ್ಯುಸಿ ನಿನಗೆ? ನನಗಿಂತ ಏನು ಹೆಚ್ಚು ನಿನಗೆ ಹಂಗಾರೆ? ನನಗಿಂತ ಹೆಚ್ಚು ನಿನಗೆ? ಹೋಗಪ್ಪ ಅದಕ್ಕೆ ಕಣಪ್ಪ, ನಿಜವಾಗ್ಲೂ ನೀನು ಈ ಥರ ಬುದ್ಧಿ ಕಲಿತಿ ಅಂತ ಅನ್ಕೊಂಡಿರ್ಲಿಲ್ಲ.
ಅಲ್ಲ ನಿಖಿತ, ಈಗ ಏನು ಮಾಡ್ದೆ ಅಂದ್ಬಿಟ್ಟು ಹಿಂಗೆ ಮಾತಾಡ್ತಿದ್ದೀನಿ ನೀನು? ನಾನು ಏನು ಮಾಡ್ದೆ ನಿನ್ಗೆ ಈಗ? ಏ ಒಳ್ಳೆ ಸರಿ ಬಿಡು, ನನ್ನ ಪಾಡು ನಾನು ಇದ್ರು ಹಿಂಗೆ ಆಡ್ತೀಯಲ್ಲ ನೀನು.
ನಾನೇ ಫೋನ್ ಮಾಡಿದಾಗ ಏನದೇ ನೀನು ತಿರ್ಗಾ ಮಾತಾಡ್ತೀಯಲ್ಲ ನೀನು? ಅಲ್ಲ, ಐದು ನಿಮಿಷ ಬಿಟ್ಕೊಂಡು ಮಾಡ್ತೀನಿ ಅಂದ್ಬಿಟ್ಟು ನೀನು ಫೋನೇ ಮಾಡಿಲ್ಲ.
ಏ ಹೊಸಿ ಅರ್ಥ ಮಾಡ್ಕೊ ಸಿಚುವೇಶನ್. ಅಪ್ಪ ಎಲ್ಲ ಹೋಗ್ಬೇಕು ಅರ್ಜೆಂಟ್ ಬಾ ಅಂತೂ ಅದಕ್ಕೆ ಹೋಗಿದೆ. ನಾನು ಮನೆಗೆ ಬಂದಾಗ ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು. ಆಗ ಮನೆಗೆ ಬಿಟ್ಟು ಇದು ಬಂದು
ಅಷ್ಟು ದಿನ ಮತ್ತೆ ಒಂದು ಗಂಟೆ ರಾತ್ರಿ ಗಂಟ್ಲು ಮಾತಾಡ್ತಿದ್ದೆ, ಈಗ ಹತ್ತು ಗಂಟೆಗೆ ನಿದ್ದು ಬಂದ್ಬಿಟ್ಟೈತಾ?
ಅರ್ಥ ಮಾಡ್ಕೋ ಸಂದು ಸಾಕಾಗಿ ಬಂದಿದೆ. ಈಗ ಏನೀಗ ಏನು ಹೇಳು?
ನನಗೆ ಗೊತ್ತು ನನಗೆ ನೀನು ಭಾಳ ಬದಲಾವಣೆ ಆಗಿದೆ ಅಂತ. ನಿನ್ನ ನನ್ನ ಪರಿಸ್ಥಿತಿ ಗೊತ್ತಾ? ನೆನ್ನೆಯಿಂದನೂ ಜ್ವರ ಬಂದು ಮನ್ಗೀನಿ.
ಜ್ವರ ಯಾಕೆ?
ಯಾಕೆ ಅಂತ ಏನು ಹೇಳನೆ, ಹೊಸಿ ಜ್ವರ ಅಲ್ಲ ನನಗೆ. ನನಗೆ ಏನಾರ ಟೆನ್ಷನ್ ನನಗೆ ಸುಮ್ಮನೆ ತೆಗೆತ್ತು. ಜ್ವರ ಬಂದು ನನಗೆ ನಿನ್ ಕೊಟ್ಟು ಮಾತಾಡ್ದ ಹೊತ್ತಿಗೆ ಹುಚ್ಚು ಬಂದಂಗೆ ಆಗಿತ್ತು. ಸರಿಯಾಗಿ ಊಟನೂ ಮಾಡಿಲ್ಲ, ಹಸ್ಕ ಮನಿಕಂಡೆ. ಈಗ ನೋಡ್ರೆ ಜ್ವರ ಬಂದು ಹೊಸಿ ಎಲ್ಲ ಮೀಕೆ ಇದ್ದಿಲ್ಲ ನಾನು.
ಹಾಸ್ಪಿಟ್ಲಿಗೆ ಹೋಗ್ಬೇಕು ತಾನೆ ನೀನು? ಹೋಗುವ ಹಾಸ್ಪಿಟ್ಲಿಗೆ.
ಹಾಂ ಏನ ಹಾಸ್ಪಿಟ್ಲಿಗೆ ಹೋಗನಿ? ಹಂಗ ನೀನು ಬಂದು ಕರ್ಕೊಂಡು ಹೋಗೋಕ್ಕಿಲ್ಲ? ಬಾಯಿಲಿ ಹೋಗ್ಬೇಕು ಕತೆ ಹಾಸ್ಪಿಟ್ಲಿಗೆ. ಅದಕ್ಕೆ ಫೋನ್ ಮಾಡಿದ್ದು ಹಾಸ್ಪಿಟ್ಲ್ ಕರೆದಂತಾನೆ ಹೋಗ್ಬಿಟ್ಟು ಬರೋದ.
ನಿಖಿತಾ ಬೇಜಾರು ಮಾಡ್ಕೋಬೇಡಕ ನಿಖಿತಾ, ನಿಜವಾಗ್ಲೂ ನನಗೆ ಸ್ವಲ್ಪ ಕೆಲಸ ಅದೇ ನೋಡು. ನನ್ನ ಕರಿ ಅಪ್ಪ ಅಮ್ಮ ಯಾರನ್ನಾರು ಕರ್ಕೊಂಡು ಹೋಗಿರು ಆಯಿತಾ?
ಏನು ಹೇಳ್ತಾ ಇದ್ದೀನಿ ನೀನು?
ಅಲ್ಲ ಕಣೋ, ಇದೇನು ಹಿಂಗೆ ಮಾತಾಡ್ತಿದ್ದೆ ಆಕಾಶ್ ನೀನು? ನಿಜವಾಗ್ಲೂ ಇದು ನೀನೇ? ಅಲ್ಲ, ಎಲ್ಲರೂ ಹೊರಗಡೆಗೆ ಹೋಗಕ್ಕೆ ಚಾನ್ಸ್ ಸಿಕ್ಕರು ಸಾಕು ಸುತ್ಕೊ ಬರೋದ ಅಂತಿದೆ. ಈಗ ನಾನೇ ನಾನೇ ಕರೆದ್ರು ಹಿಂಗೆ ಅಂತಿದ್ದೀರ ಯಾಕೆ ನೀನು? ನನಗೆ ಗೊತ್ತು ನೀನು ತುಂಬ ಬದಲಾಗಿದ್ದಿ ನೀನು.
ನೀನು ಒಂಥರ ಸಿಚುವೇಶನ್ಗಳನ್ನೇ ಅರ್ಥ ಮಾಡ್ಕೊಳಕ್ಕಿಲ್ಲ, ನಮ್ಮ ಪರಿಸ್ಥಿತಿಗಳ್ನೂ ಅರ್ಥ ಮಾಡ್ಕೋಬೇಕು ಹೊಸಿನಾರು. ಯಾಗಲೂ ನಮಗೆ ಒಂಥರ ಅರ್ಥ ಆಗೋದು. ಏನಕ್ಕೆ ಹಿಂಗೆ ಅಡಿಯ ನೀನು? ಏಯ್ ಹೋಗವ, ನೀನಂತೂ ಪರಿಸ್ಥಿತಿಗಳು ಅರ್ಥ ಮಾಡ್ಕೊಳಕ್ಕಿಲ್ಲ ಕತ್ ನೀನು. ಅಲ್ಲ ಕಣೆ, ತಿರ್ಗಾ ನೀನು ಮಾತಾಡ್ತೀಯಲ್ಲ ನೀನು, ಅಪ್ಪ ಎಲ್ಲೋ ಹೋಗ್ಬೇಕು ಅಂತ ಅಂದದೆ, ಹೋಗ್ಬಿಟ್ಟು ಬರಬೇಕು ನಾನು, ನನಗೂ ಕೆಲಸಗಳು ಇರ್ತತಾನೆ. ಈಗ ನಿಮ್ಮ ಅಪ್ಪ ಇಲ್ವಾ, ನಿಮ್ಮ ಅಮ್ಮ ಇಲ್ವಾ ಮನೇಲಿ, ನಿಮ್ಮ ಅತ್ತಿಗೆ ಅಣ್ಣ ಇಲ್ಲ ಅವ್ರೆ ತಾನೆ, ಯಾರು ಒಬ್ಬರನ್ನ ಕರ್ಕೊಂಡು ಹೋಗು, ಹೋಗಿ ತೋರ್ಸ್ಕೊಬಾ, ನಾನೇ ಬರ್ಬೇಕಾ? ಏ ಇದೇನು ಹಿಂಗೆ ಅಡಿಯೋ ಕಣಪ್ಪ.
ಅಯ್ಯೋ ಸ್ವಾಮಿ, ಇಂದ ಅಮ್ಮ ನಾನು ಇಲ್ಲೇ ಸತ್ರೂ ಸಿಕ್ಕಿಲ್ಲ, ನೀನಂತೂ ಬರ್ನೇ ಬೇಡ ಕಣಪ್ಪ. ನಿನಗೆ ಯಾಕೆ ತೊಂದರೆ? ಅಯ್ಯಪ್ಪ, ನನ್ನಿಂದ ನಿನ್ಗೆ ಇಷ್ಟೊಂದು ಸಂಕಟ ಪಡೋದು ನಾನು ನೋಡೋಕ್ಕಾಗಿಲ್ಲ, ನೀನು ಬರೋದೇ ಬೇಡ ನೀನು, ಆಯಿತಾ? ಸಾರಿ ಕಣಪ್ಪ, ನಿನಗೆ ಹುಷಾರಿಲ್ಲ ಅಂತ ನಾನು ಹೇಳಿದ್ನಲ್ಲ, ನನಗೆ ದಾರಿ ತಗೊಂಡು ಎತ್ತರೆಲ್ಲರೂ ಹೊಡ್ಕೋಬೇಕು ನಾನು, ಆಯಿತಾ? ತಪ್ಪಾಯ್ತು ನನಗೆ ಬಿಡು, ನೀನು ಭಾಳ ಬದಲಾವಣೆ ಆಗ್ಬಿಟ್ಟಿದ್ದಿ. ಇಷ್ಟ ಇಲ್ದೋದ್ಮೇಲೆ ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಇಷ್ಟನೇ ಇಲ್ಲ ನಿನಗೆ ನನ್ನ ಮದುವೆಗೆ ನಂಗೆ ಚೆನ್ನಾಗಿ ಗೊತ್ತು.
ಯಾಕೆ ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ನಿಖಿತ, ನಾನು ಹೇಳೋದನ್ನ ಇಷ್ಟ ಇಲ್ಲ ಅಂತ ಸ್ವಲ್ಪನಾರು ಅರ್ಥ ಮಾಡ್ಕೊ. ನೀನು ಸರಿ ಹಿಂಗೆ ಮಾತಾಡ್ತೀಯಲ್ಲ ನೀನು, ನಿನಗೆ ಸರಿ ಅನ್ಸ್ತದ ನೀನು ಮಾತಾಡೋ ಮಾತು? ಏ ಹೋಗಲೇ.
ಅಯ್ಯೋ ಆಯಿತು ಬಿಡಪ್ಪ, ತಪ್ಪಾಯಿತು, ತಪ್ಪಾಗೋಯ್ತು ನಂದು. ಥೂ, ನಂಗೆ ನಿಜಕ್ಕೂ ನನ್ನ ಬಗ್ಗೆ ನನಗೆ ಅಸಹ್ಯ ಆಯ್ತದೆ. ನಿನಗೆ ಫೋನ್ ಮಾಡಿದ ತಕ್ಷಣ ಹುಷಾರಿಲ್ಲ ಅಂದ ತಕ್ಷಣ ಓಡ್ ಬತ್ತೀಯ ಅಂತ ಅನ್ಕೊಂಡೆ. ನಿನಗೆ ಇಷ್ಟು ಬೇಕಾಗೇ ಇಲ್ಲ, ಬೇಕಾ ಬಿಟ್ಟಿ ಆಗೋಗಿ ನಾನು. ನಿನಗೆ ನನ್ನ ಮೇಲೆ ಇಂಟ್ರೆಸ್ಟೇ ಇಲ್ಲ ನಿನಗೆ. ಸುಮ್ಮನೆ ಏನೋ ಬೇಕಾ ಬಿಟ್ಟಿ ಮೇಲೆ ನಿಮ್ಮ ಅಜ್ಜಿ ಹೇಳ್ತು, ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಮದುವೆ ಆಯ್ತಿರೋದು ನೀನು ಅಂತ ನಂಗೆ ಚೆನ್ನಾಗಿ ಗೊತ್ತು. ಮುಡ್ಗು ಮುಡ್ಗು ಫೋನ ಮುಡ್ಗಪ್ಪ, ತಪ್ಪಾಯ್ತು, ಇನ್ನು ಯಾವತ್ತೂ ಫೋನ್ ಮಾಡಬೇಡ ನೀನು ನನಗೆ. ಆಯಿತು ಬಿಡು, ನಿನಗೆ ಯಾಕೆ ನಾನು ನಿನ್ನ ತೊಂದರೆ ತೊಂದರೆ ಕೊಡೋಕ್ಕಿಲ್ಲ, ಸಾರಿ ಕಣೋ. ಫೋನ್ ಮಾಡಿದ್ಕೆ ಸಾರಿ ಆಯಿತಾ. ನನಗೆ ಹುಷಾರಿಲ್ದನ್ ಸತ್ರು ನಾನು ನಿನ್ನ ನಿನ್ಗೆ ಇನ್ನೊಂದ್ಸತಿ ಹೇಳಕ್ಕಿಲ್ಲ ನಾನು.
ಏನು ಹಿಂಗೆ ಆಡ್ತಾಯಿದ್ದೀನಿ ನೀನು? ನೀನು ಆಡೋದಕ್ಕೂ ನಿಜವಾಗ್ಲೂ ನನಗೆ ಭಾಳ ಬೇಜಾರು ಕಣಪ್ಪ ನನಗೆ. ಆಯಿತು, ಏನು ಹಿಂಗೆ ಆಡ್ತೀಯ ನೀನು? ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ನೀನು, ಸ್ವಲ್ಪ ಅರ್ಥ ಮಾಡ್ಕೊ ಯಾವ್ದನ್ನೂ. ಹಿಂಗೆ ಆಡಬೇಡ್ದು ಹಿಂಗೆ ನೀನು.
ಏನು ಆಡ್ಬೇಡ್ದು? ನನಗೆ ಎಷ್ಟು ಬೇಜಾರಾಕಿಲ್ಲ ಹೇಳ್ತೀಯಲ್ಲ ನೀನು ಮತ್ತೆ. ಹ್ಞೂ, ಮಾತಾಡ್ತೀಯ ತಿರ್ಗವ ನೀನು, ತಿರ್ಗವ ಹೇಳ್ತೀಯಲ್ಲ ನೀನು. ನನಗೆ ಹುಷಾರಿಲ್ಲ ಅನ್ನೋದಕ್ಕಿಂತ ನಿನಗೆ ಬೇರೆದೆಲ್ಲ ಹೆಚ್ಚು ಅಲ್ವಾ? ನೀನು ಈಗ ಹೆಂಗೆ ಆಡೋಣ ಮದುವೆ ಆದ್ಮೇಲಂತೂ ಇನ್ನೇನು ನಾನು ನೋಡ್ಕೊಂಡಂಗಾಯ್ತಾ ನೀನು? ಅಲ್ಲ, ಹುಷಾರಿಲ್ಲ ಅಂದಷ್ಟು ನಾನು ಓಡ್ ಬತ್ತೀಯ ಅಂತ ಅನ್ಕೊಂಡಿದ್ದೆ, ಆದ್ರೆ ನಾನು ಈ ಥರ ನಿನ್ನಿಂದ ಎಕ್ಸ್ಪೆಕ್ಟೇಷನ್ ಮಾಡಿದ್ದಿಲ್ಲ ನಾನು. ಅಯ್ಯಪ್ಪ, ನಿಮ್ಗಳ್ನ ನಾನು ನಂಬ್ಕೊಳ್ಳೇ ಬಾರ್ದು ನಿಮ್ಮನ್ನತ್ತು. ನನಗಂತೂ ಸಖತ್ ಬೇಜಾರಾಗಿ ಹೋಗೋದೆ. ಸರಿ ಆಯಿತು, ಮಡಗು ಫೋನ.
ಏನು ಹಿಂಗೆ ಆಡ್ತಾಯಿದ್ದೀನಿ ನೀನು? ಏತು ಲೇ ಹೋಗಲೇ, ಭಾಳ ಬೇಜಾರು ಮಾಡ್ತೀಯ ಕಣೆ.
ಅಯ್ಯೋ ತಪ್ಪಾಯ್ತು ಬಿಡಪ್ಪ, ಭಾಳ ಬೇಜಾರು ಮಾಡ್ಬಿಟ್ಟೆ ನಿನಗೆ ಫೋನ್ ಮಾಡಿಬಿಟ್ಟು. ಸರಿ ಬಿಡು, ಆಯಿತು, ಇನ್ನೊಂದ್ಸತಿ ಫೋನ್ ಮಾಡೋಕ್ಕಿಲ್ಲ ನಾನು.
ನಿಖಿತಾ ನೋಡು, ಸುಮ್ಮನೆ ಓರಾಗಿ ಆಡ್ಬೇಡ ನೀನು. ನನ್ನ ಕೆಲಸ ಐತೆ, ಅಪ್ಪ ಇಲ್ಲಿ ರೆಡಿಯಾಗು ಎಲ್ಲ ಹೋಗಿ ಬರಬೇಕು ಅಂತ ಅಂದವ್ರೆ. ನನಗೂ ಬೇಜಾನ್ ಕೆಲಸ ಇರ್ತದೆ ಕಣೆ, ಯಾಕೆ ಹಿಂಗೆ ಆಡ್ತೀಯ ನೀನು? ನನಗೆ ಅಲ್ಲಿ ಬಂದು ಬಂದು ನೀನು ಕುತ್ಕೊಳಕಾಯ್ತದ? ಇವಾಗ ಮದುವೆ ಟೈಮು ಅದು ಇದು ಅಂತ ಓಡಾಡೋದು ಇರ್ತತಾನೆ, ಯಾಕೆ ಹಿಂಗೆ ಅರ್ಥ ಮಾಡ್ಕೊಳಕ್ಕಿಲ್ಲ ನೀನು? ಹೋಗು, ನಿಮ್ಮ ಅತ್ತಿಗೆಗೂ ನಿಮ್ಮ ಅಣ್ಣನೋ ಇಲ್ಲ ನಿಮ್ಮ ಅಪ್ಪ ಅಮ್ಮನೋ ಯಾರೋ ಕರ್ಕೊಂಡೋಗಿ ತೋರ್ಸ್ಕೊಬರೋಕೆ ಹೋಗಿ ಹಾಸ್ಪಿಟ್ಲಿಗೆ ಮೊದಲು ಹೋಗು, ನಾಷ್ಟ ಮಾಡ್ದ.
ನೋಡು, ನಾನು ಉಣ್ಣಾಕಾರ ಉಣ್ತೀನಿ, ಉಂಡೆ ಹಸ್ಕಲ್ಸಾಯ್ತೀನಿ. ನೀನೇ ಅವನು ಕೇ ಹೇಳಕ್ಕೆ ನನಗೆ, ನೀನೇ ಅವನು ಹೇಳಕ್ಕೆ, ನಿನಗೂ ನನಗೂ ಏನು ಸಂಬಂಧ ಇರೋದು? ನೀನು ಹೇಳೋಂಥದ್ದು ಏನಿರೋದು ಹೇಳು. ನೀನು ಹೇಳೋಕೆ ಕೂಡ್ದು ನನಗೆ ಯಾವ್ದನ್ನೂ ನೀನು ಮುಡುಗು. ನಿನಗೆ ಬೇಕಾ ಬಿಟ್ಟು ಆದಮೇಲೆ ನೀನೇನು ಬೇರೆ ಎಲ್ಲ ವಿಚಾರಿಸೋದು ನೀನು? ನೀನು ವಿಚಾರಿಸೋಂಥದ್ದು ಹೋಗೈತೆ ಅಂತದಿಲ್ಲ ನೀನು. ತಪ್ಪಾಯ್ತು ಕಣಪ್ಪ, ತಪ್ಪಾಯ್ತು. ಥೂ, ನಾನು ನಿಜಕ್ಕೂ ನೀನು ಈ ಥರದವ್ರು ಅನ್ಕೊಂಡಿದ್ದಿಲ್ಲ ನಾನು.
ಅಲ್ಲ ಕಣ್ಣಿಕಿತ, ಇಷ್ಟು ಕ್ಲಿಯರ್ ಕಟ್ಟಾಗಿ ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದೀಯೇ, ನಿನಗೆ ಹುಷಾರಿಲ್ಲ?
ಓ ಕುಣಿ ಬೇರೆ ಆಟ ಆಡ್ಬೇಕಾಗಿತ್ತ, ನಾಟಕ ಆಡಕ್ಕೆ ನಮಗೆ ಬರೋಕಿಲ್ಲ. ಇರಂಗೆ ನಾನು ಹೇಳೋದು, ನಾನು ಮಾತಾಡೋದು ಹಿಂಗೆ. ಏನೀಗ?
ಓ ಯಾಕೋ ರಾಂಗಾಗಿದ್ದು ಸರಿ ಮಡ್ಗು, ಅಪ್ಪ ಕರಿತದೆ, ಎಲ್ಲ ಹೋಗ್ಬೇಕು ನಾನು.
ಬರೇ ಊಟ ಮಾಡು. ಯಾವ ಊಟನ ಬೇಡ ಏನು ಬೇಡಕ ತಗೋವ ನನಗೆ. ಅದಕ್ಕವ ಅದಕ್ಕೊಂಥರ ಇದೆಯಲ್ಲ. ಅಲ್ಲ ಕಣಮ್ಮ, ಏನು ಗೊತ್ತಾಯ್ತಿಲ್ವಮ್ಮ ಇವನಿಗೆ? ಆ ನನಗೆ ಹುಷಾರಿಲ್ಲ ಅಂದ್ರೂ ನಾನು ಎಲ್ಲೋ ಹೋಗ್ಬೇಕು, ಅಪ್ಪ ಕರೀತದೆ ಅನ್ಕೊಂಡು ಫೋನ್ ಕಟ್ ಮಾಡ್ದ ಕಣಮ್ಮ ಇವನು. ಅಮ್ಮ ನಿಜವಾಗ್ಲೂ ಇವ್ನು ಮದುವೆ ಆದ್ರೂ ನಾನು ನೆಮ್ಮದಿಯಾಗಿರಕ್ಕಿಲ್ಲ ಕಣಮ್ಮ. ಇವನು ಈ ಥರ ನೆಗ್ಲೆಕ್ಟ್ ಮಾಡಿದ್ರೆ ಹೆಂಗಮ್ಮ ಇವನು? ನಾನು ಹುಷಾರಿಲ್ಲ ಅಂದ್ರು ಇವನು ಇಷ್ಟು ತಲೆಗೆಡ್ಸ್ಕೊಳಕಿಲ್ಲ ಅಂದ್ರೆ ಇವ್ನು ಎಂತ ನೀವು ನೀವು ಯಾವ ಥರದ ಅನಿಸ್ಬೇಕು ಇವನು? ಅಷ್ಟು ಚೆನ್ನಾಗಿ ಅಷ್ಟೊಂದು ಹತ್ತು ಗಂಟೆ ಹನ್ನೆರಡು ಗಂಟೆ ಒಂದು ಗಂಟೆ ರಾತ್ರಿ ಗಂಟೆ ಮಾತಾಡ್ತಿದ್ದೆ. ಅವಳು ಬಂದ ತಕ್ಷಣ ಇವನು ನೆನೆ ಹತ್ತು ಗಂಟೆಗೆ ನಿಂತು ಬಂದು ಓಡಾಡ್ಬಿಟ್ನಂತೆ. ಯಾವ ಥರ ನಾಟಕ ಆಡ್ತಾನೆ ಗೊತ್ತಾ?
ನನ್ಗೆ ಹುಷಾರಿಲ್ಲ ಅಂದ್ರೆ ಕೇರೇ ಮಾಡ್ತಿಲ್ಲ ಕಣಮ್ಮ ಇವನು. ಇವತ್ತು ಹಿಂಗೆ ಆಡ ನೀವು, ನಾಳೆ ದಿವ್ಸ ನಾನು ಚೆನ್ನಾಗಿ ನೋಡ್ಕೊತಾನೆ ಇವನು. ತೂ, ನಾನು ನಿನ್ನ ಮಾತು ಕಟ್ಕೊಂಡು ನಾನು ಅವ್ನ ಮದುವೆ ಆಗಕ್ಕೆ ಒಪ್ಕೊಂಡಲ್ಲ, ಅದು ದೊಡ್ಡ ತಪ್ಪು ನಂದು. ಅಯ್ಯೋ, ಅವ್ನ ಪ್ರೀತಿಗೆ ಬೆಂಕಿ ಯಾಕ? ಈಗ ಪ್ರೀತಿ ಪ್ರೇಮ ಎಲ್ಲವ ಏನು ಯಾವ ಇದು? ಪ್ರೀತಿ ಪ್ರೇಮ ಮುಖ್ಯ ಅಲ್ಲ. ಅವ್ರ ಮನೆ ಇರೋ ಆಸ್ತಿ, ಬದುಕು, ಒಡವೆ, ಚಿನ್ನ ಇದು ನಮಗೆ ಬೇಕಾಗಿರೋದು. ಯಾವ ಪ್ರೀತಿ ಬದನೆಕಾಯಿ? ಸುಮ್ಮನೆ ಕೂತ್ಕೋ. ಸುಮ್ಮನೆ ಅವ್ನು ಏನು ಹೇಳ್ತಾನೆ, ನೀನೇ ಸರಿ ನೀನೇ ಸರಿ ಅನ್ಕೊಂಡು ಕಾಲ ಕಳಿದಾನೆ ಬಿಟ್ಟು ಅವನ್ನ ಯಾಕೆ ವಿರೋಧ ಕಟ್ಕೊಂಡೆ ನೀನು? ಯಾಕೆ ವಿರೋಧ ಕಟ್ಕೊಂಡೆ ನೀನು? ಏನು ಬುದ್ಧಿ ಇಲ್ವಾ ನಿನಗೆ? ಈಗ ಬೋದ್ಬಿಟ್ಟು ಮಾಡಿದ ಫೋನ ಸರಿಯಾಗಿ ಹೋಗ್ತೀನಿ. ಇನ್ನೊಂದ್ಸತಿ ನಾನು ಫೋನ್ ಮಾಡಬೇಡ್ದು ಅವ್ನು ಹಂಗೆ ಹೋಗ್ದೆ. ಇನ್ನೊಂದ್ಸತಿ ನಂಗೆ ಮಾಡಬೇಡ ನಿನ್ನ ಫೋನ. ನಿನ್ನ ನಂಬ್ಕೊಂಡು ಭಾಳ ಅನ್ಬೋಸಿನಿ ಕಣಪ್ಪ, ಸಾಕು ನಿನ್ನಿಂದ ಅನ್ಬೋಸಿರೋದು ಹಂಗೆ ಹಿಂಗೆ ಅಂದ್ಬಿಟ್ಟು ಚಂದ ಉಗಿದ್ಬಿಟ್ಟು ಮಡ್ಗಿನಿ ಫೋನ. ಇನ್ನೊಂದ್ಸತಿ ನಂಗೆ ಫೋನ್ ಮಾಡಬೇಡ್ದು ಅವ್ನು ಹಂಗೆ ಮಾಡೀನಿ. ಅಲ್ಲ ಕಣಮ್ಮ, ಇವ್ನಿಗೆ ಏನಮ್ಮ ಇವ್ನು ಗೊತ್ತಾಗಕ್ಕಿಲ್ವಮ್ಮ? ಇವನಿಗೆ ಏನು ಅನ್ಕೊಬಿಟ್ಟಿದ್ದಾನಮ್ಮ ಇವನು? ಏನು ಅನ್ಕೊಬಿಟ್ಟಿದ್ದಾನು? ಅಷ್ಟು ಕಾಮನ್ ಸೆನ್ಸ್ ಇಲ್ವಾ? ಹುಷಾರಿಲ್ಲ ಅಂತ ಅವಳೆ ತಡ ಹೋಗಿ ತೋರ್ಸ್ಕೊಬರೋದ, ಕರ್ಕೊಂಡು ಹೋಗೋದು ಹಾಸ್ಪಿಟ್ಲಿಗೆ ಅನ್ಬೇಕಾಗಿತ್ತ ಅನ್ಕೋಬೇಕು ತಾನೇನು? ಹಾಂ, ಒಂದು ಮಾತು ಅಂದನೇ ನಾನು ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತ ನೆಪ ಹೇಳ್ತಾನಲ್ಲ, ಸರಿ ಅಮ್ಮ ಅವ್ನು ಬುದ್ಧಿ ಕಲ್ತಿರೋದು. ನೋಡಿ ನಿಖಿತಾ, ನೀನು ಜಾಸ್ತಿ ತಲೆಗೆಡ್ಸ್ಕೊಬೇಡ. ಆಡ್ಲಿ ಅವ್ನು ಎಷ್ಟು ದಿಸ್ಕಂಟ ಆಡನು. ಆ ಮದುವೆ ಒಂದು ಆದಮೇಲೆ ಅವನೇನು ಬಾಲ ಬಿಚ್ಚಕ್ಕಾಯ್ಕಿಲ್ಲ, ಅಲ್ಲಿಗಂಟ ತಾಳ್ಮೆ ತಕೊಂಡಿರು. ನೋಡು, ಈಗ ಅವ್ನು ಎಷ್ಟು ಆಡ್ಕತಾನ ಅಷ್ಟು ಆಡ್ಕೊಳ್ಳಿ. ಆಮೇಲೆ ನಿನಗೆ ಸಿಗ್ತದೆ ಆಪ್ಸನು, ಆಮೇಲೆ ನೀನು ಬುದ್ಧಿ ಕಲಿಸ್ಬೋದು. ಸುಮ್ಮನೆ ಇರು ನೀನು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು. ಯಾಕೋ ಇದು ಸರ್ ಬರೀಕ್ಲಕ್ಕದ್ ಬಿಡಮ್ಮ. ಅವ್ನ ಬುದ್ಧಿ ಯಾಕೋ ನಂಗೆ ಸ್ವಲ್ಪನೂ ಇಷ್ಟ ಆಯ್ತಿಲ್ಲ ನನಗೆ ಕತೆ. ಅವನು ಭಾಳ ಬದಲಾವಣೆ ಆಗ್ಬಿಟ್ಟವನೇ ಕತ್ ಬಿಡಮ್ಮ. ತಲೆಗೆಡ್ಸ್ಕೊಬೇಡ ಬಾ, ಏನಾದ್ರು ಮಾಡೋಕ್ಕಾಯ್ತದೆ. ಎದ್ದು ಊಟ ಮಾಡ್ಬಾ. ಬೇರೆದೆಲ್ಲ ಮುನ್ಸ್ಕೊಚ್ಕೊಂಡು ಯತ್ನೆ ಮಾಡಬೇಡ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.